ಕೊಪ್ಪಳದ ಯರೇಹಂಚಿನಾಳ್ ಗ್ರಾಮದ ಶ್ರೀ ಬಸವೇಶ್ವರ ದೇವಸ್ಥಾನದ ಆವರಣದಲ್ಲಿ ಪಂಚಮಿ ಹಬ್ಬ ಸಂಭ್ರಮಿಸುವ ನಾಗರ ಮೂರ್ತಿಗೆ ಬೆಳಿಗ್ಗೆ ಹೋಮ, ಬಿಲ್ವಾರ್ಚನೆ, ಪುಷ್ಪಾರ್ಚನೆ, ಪಂಚಾಮೃತ, ರುದ್ರಾಭಿಷೇಕ ಪೂಜೆ ಸಲ್ಲಿಸಿ ನಾಗರ ಕಟ್ಟೆಯನ್ನು ಮಾಡಿದ ನಾಗಪ್ಪನ ಮೂರ್ತಿಯನ್ನು ಕಟ್ಟೆಯ ಮೇಲೆ ಸ್ಥಾಪಿಸಿ ಪಂಚಮಿ ಹಬ್ಬ ಸಂಭ್ರಮಿಸುವ ಯರೇಹಂಚಿನಾಳ ಗ್ರಾಮದ ಮಹಿಳೆಯರಿಗೆ ಮೂರನೇ ವಾರ್ಡಿನಲ್ಲಿ ಗುರು ಹಿರಿಯರ ಸಮ್ಮುಖದಲ್ಲಿ ಅರ್ಚಕರು ನಾಗಪ್ಪನ ಮೂರ್ತಿಯನ್ನ ಅದ್ದೂರಿಯಾಗಿ ಪ್ರತಿಷ್ಠಾಪನೆ ಮಾಡಲಾಯಿತು. ಈ ನಾಗಪ್ಪನ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದು ಮಹಿಳೆಯರಿಗೆ ಅನುಕೂಲವಾಯಿತು. ಮಹಿಳೆಯರು ಪಂಚಮಿ ಹಬ್ಬದ ದಿನ ಹಾಲು ಎರೆಯಲು ನಾಗಪ್ಪನ ಮೂರ್ತಿ ಹುಡುಕಿಕೊಂಡು ಬೇರೊಂದು ವಾರ್ಡಿಗೆ ಹೋಗಿ ಮಹಿಳೆಯರೆಲ್ಲರೂ ಪಂಚಮಿ ಹಬ್ಬದ ದಿನ ಹಾಲು ಎರೆದುಕೊಂಡು ಬರಬೇಕಾಗಿತ್ತು. ಮಹಿಳೆಯರಿಗಾಗಿ ಮೂರನೇ ವಾರ್ಡಿನಲ್ಲಿ ನಾಗಪ್ಪ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದು ತುಂಬಾ ಅನುಕೂಲವಾಯಿತು ಎಂದು ಗ್ರಾಮದ ಮಹಿಳೆಯರು ಹೇಳಿಕೊಂಡರು. ಈ ಕಾರ್ಯಕ್ರಮದ ನಿಮಿತ್ತವಾಗಿ ಜುಲೈ ಪೂರ್ವ ಮುಂಗಾರು ಮಳೆಗೆ ತುಂಬಿದ ಕುಡಿಯುವ ನೀರಿನ ಕೆರೆಗೆ ಖುಷಿ ಖುಷಿಯಿಂದ ಪೂಜೆ ಸಲ್ಲಿಸಿ ಗ್ರಾಮದ ಗುರು ಹಿರಿಯರು, ರೈತರು, ಯುವಕರು, ರೈತ ಮಹಿಳೆಯರು ಎಲ್ಲರೂ ಸೇರಿ ಇಂದು ಬೆಳಿಗ್ಗೆ ಗ್ರಾಮದ ಕುಡಿಯುವ ನೀರಿನ ಕೆರೆಗೆ ಭರ್ಜರಿ ಬಾಗಿನ ಅರ್ಪಿಸಲಾಯಿತು. ನಂತರ ಗ್ರಾಮದ ಭಕ್ತರಿಗೆ ಅನ್ನ ಸಂತರ್ಪಣೆ ಮಾಡಲಾಗಿತ್ತು. ಅನ್ನ ಪ್ರಸಾದ ಸ್ವೀಕರಿಸಿದ ಭಕ್ತರು ಆನಂದಗೊಂಡರು ಎಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರ್ ಇವರು ಮಾತನಾಡಿ ತಿಳಿಸಿದರು. ಈ ಸಂದರ್ಭದಲ್ಲಿ ಶ್ರೀ ಪುತ್ರೇಶ್ವರ ದೇವಸ್ಥಾನ ಹಾಗೂ ಶ್ರೀ ಬಸವೇಶ್ವರ ದೇವಸ್ಥಾನದ ಟ್ರಸ್ಟ್ ಕಮಿಟಿ ಹಾಗೂ ಭಜನಾ ಮಂಡಳಿಯವರು ಇನ್ನಿತರರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವರದಿ ಪಂಚಯ್ಯ ಹಿರೇಮಠ.
ಒಂದು ಕುಡಿಯುವ ನೀರಿನ ಕೆರೆ ಫುಲ್ ಭರ್ತಿಯಾಗಿ ಭರ್ತಿಯಾಗಿ ಭರ್ತಿ ಆದ ಕ ಹಿನ್ನೆಲೆಯಲ್ಲಿ ನಾವು ಅದಕ್ಕೊಂದು ಎಲ್ಲ ಒಂದು ರೈತರು ಸೇರಿ, ಒಂದು ಗುರು ಹಿರಿಯರು ಸೇರಿ, ಎಲ್ಲರೂ ಸೇರಿ ಒಂದು ಇವತ್ತು ಆ ಬಾಗಿನ ಅರ್ಪಿಸ ಅರ್ಪಿಸಿದ್ವಿ. ಅದಕ್ಕೆ ಬಾಗಿನ ಅರ್ಪಿಸೋ ಕಾರಣ ಏನಂದ್ರೆ, ಇವತ್ತು ಅರ್ಪಿಸ ಭಾಳ ನಮಗೆ ಕೆರೆ ತುಂಬಿದ್ದು. ಪ ಪ್ರತಿ ವರ್ಷ ಯಾವ ರೀತಿ ಯಾವಾಗ ಕೆರೆ ತುಂಬುತ್ತ ಅವಾಗ ಒಂದು ಬಾಗಿನ ಅರ್ಪಿಸೋದು ಒಂದು ಕರ್ತವ್ಯ. ಆ ನೇಮ ನಿತ್ಯ ಗಂಗೆಗೆ ಒಂದು ಪೂಜೆ ಮಾಡೋದ್ರಿಂದ ಒಳ್ಳೆ ಒಂದು ಎಲ್ಲರಿಗೆ ಸಂತೋಷದ ಖುಷಿ ಅಂದು ಆ ಒಂದು ಎಲ್ಲರೂ ಮಹಿಳೆಯರು ಎಲ್ಲರೂ ಸೇರಿ ಇವತ್ತು ಬಾಗಿನ ಅರ್ಪಿಸಿದ್ವಿ ಒಂದು ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಚಂದಪ್ಪ ಕುಳೂರು ಈ ಮಾಧ್ಯಮ ಮೂಲಕ ಮನವಿ ಮಾಡಿದ್ರು.
ಅಲಂ ಜೈ ನಮ ಪಾರ್ವತಿ ಹರ ಮಹಾದೇವ. ದೆಬ್ಬ ದೆಬ್ಬ. ಹಾ ಹಾ ಓಲೆ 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 ಆಗ ಓಲೆ.
ಅಕ್ಷತಾನ್ ವರಾನ್ ತಂಡೋಲತಾವರ್ತ ಪ್ರಸಿದ್ಧ ಪರಮೇಶ್ವರಂ ಓಂ ಇಷ್ಟಲಿಂಗಾನ್ ಅಕ್ಷತಂ ಸಮರ್ಪಣಯಾಮಿ. ತ್ರಿದಲಂ ತ್ರಿಗುಣಾಕಾರಂ ತ್ರಿಚಿತ್ರಿಯಾಯುಧಂ ತ್ರಿಜನ್ಮ ಪಾಪ ಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ. ಓಂ ಇಷ್ಟಲಿಂಗಾಯ ನಮಃ. ಬಿಲ್ವಪತ್ರದ್ವಾರಯಾಮಿ.
ಯರೇಹಂಚಿನಾಳ ಗ್ರಾಮದಲ್ಲಿ, ಕೊಪ್ಪಳ ಜಿಲ್ಲೆ ಕುಕ್ನೂರು ತಾಲೂಕಿನ ಯರೇಹಂಚಿನಾಳ ಗ್ರಾಮದಲ್ಲಿ ಇವತ್ತು ಮಳೆ ಪೂರ್ವ ಮುಂಗಾರಿ ಸಮೃದ್ಧಿ ಆಗೈತಿ. ಸಮೃದ್ಧಿ ಆಗಿ ಎಲ್ಲ ಇವತ್ತು ಪ್ರತಿ ವರ್ಷದಂತೆ ಈ ವರ್ಷ ಕೆರೆ ತುಂಬಿದೆ. ಕೆರೆ ತುಂಬಿ ಇವತ್ತು ಬಾಗಿನ ಅರ್ಪಣೆ ಕಾರ್ಯಕ್ರಮ ನಾವು ಹಿರಿಯರು ಸಮ್ಮುಖದಲ್ಲಿ, ಇವತ್ತು ಸ್ವಾಮಿಯರ ಸಮ್ಮುಖದಲ್ಲಿ ಎಲ್ಲರೂ ಸೇರಿ ಇವತ್ತು ಇದನ್ನ ಬಾಗಿನ ಅರ್ಪಣೆ ಕಾರ್ಯಕ್ರಮನ ಹಮ್ಮಿಕೊಂಡಿದ್ ಹಮ್ಮಿಕೊಂಡಿದ್ದಾರೆ.
ಕಾರ್ಯಕ್ರಮ
ಎಲ್ಲ ಕಡೆ ಇವತ್ತೇನು ಇದೇ ರೀತಿಯ ಪ್ರತಿ ವರ್ಷನೂ ಮಳೆ ಬೆಳೆ ಚಲೋ ಆಗಿ ಇದೇ ರೀತಿ ಕೆರೆ ಬಾಗಿನಕ್ಕೊಂದು ಕೆರೆ ತುಂಬಿ ಅದು ರೈತರಿಗೆ ಅನುಕೂಲ ಆಗಲಿ ಎಂದು ಎಲ್ಲ ವಿಚಾರ ಇಟ್ಕೊಂಡ ಇವತ್ತೊಂದು ಬಾಗಿನ ಅರ್ಪಣೆ ಅರ್ಪ ಒಂದು ಬಾಗಿನ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಪೂಜಾ ಪುನಸ್ಕಾರ ವಿಜೃಂಭಣೆಯಿಂದ ನಾವು ಮಾಡಿದ್ವು ಅಂತ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಈ ಮಾಧ್ಯಮ ಮೂಲಕ ನಾನು ಹೇಳಕ್ಕೆ ಇಷ್ಟಪಡ್ತೇನೆ.
ಕಾರ್ಯಕ್ರಮ.
ಧನ್ಯವಾದಗಳು.
ಇವತ್ತಿನ ಸೋಮವಾರದಂದು ನಮ್ಮ ಗ್ರಾಮದಲ್ಲಿ ಮಳೆ ಬೆಳೆ ಸಮೃದ್ಧಿ ಆದ ಕಾರಣ ಪ್ರತಿ ವರ್ಷದ ಪದ್ಧತಿಯಂತೆ ಈ ವರ್ಷನೂ ಕೂಡ ಬಾಗಿನ ಕೊಡುವ ಕಾರ್ಯಕ್ರಮವನ್ನ ನಮ್ಮ ಗ್ರಾಮಸ್ಥರು ಮತ್ತು ಯುವಕರು ಮತ್ತು ಮಹಿಳೆಯರು ಎಲ್ಲರೂ ಕುಡ್ಕೊಂಡು ಬಾ ಈ ಕೆರೆಗೆ ಬಾಗಿನ ಏನು ಕೊಡ್ಬೇಕು ಆ ಸಾಮಾನುಗಳನ್ನು ತೊಗೊಂಬಂದು ಆನಂತರ ಇಲ್ಲಿ ಎಲ್ಲಾ ದೈದರು ಕುಡ್ಕೊಂಡು ಈ ಕುಂಭವನ್ನು ಹೂಡಿ ಬಾಗಿನ ಸಾಮಾನವನ್ನ ಭಕ್ತಿಪೂರ್ವಕವಾಗಿ ಈ ಕೆರೆಗೆ ಬಾಗಿನ ಕೊಡಕ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ.
ಪ್ರತಿ ವರ್ಷ ಮಾಡ್ತಾರೆ.
ಪ್ರತಿ ವರ್ಷನೂ ಕೆರೆ ತುಂಬಿಂದ ಕೆರೆ ತುಂಬಿದ ನಂತರ ಪ್ರತಿ ವರ್ಷನೂ ಈ ಎಲ್ಲ ಇವ ದೈದರು, ಈ ಮಹಿಳೆಯರು, ಗ್ರಾಮಸ್ಥರು, ಯುವಕರು, ಸ್ವಾಮಿಗಳು, ಊರು ಎಲ್ಲಾ ಪ್ರಮುಖರು ಕುಡ್ಕೊಂಡು ಆ ಇದು ಕಾರ್ಯಕ್ರಮವನ್ನ ಬಾಗಿನ ಕೊಡೋ ಕಾರ್ಯಕ್ರಮವನ್ನ.
ಕೆರೆ ತುಂಬಿದ ನಂತರ ಪ್ರತಿ ವರ್ಷ.